ನರೇಂದ್ರ ಮೋದಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಅಸ್ತಿತ್ವವನ್ನು ಹಾಳುಮಾಡುತ್ತಿರುವ ನರೇಂದ್ರ ಮೋದಿಗೆ Shame, shame!
News forty two Kannada.
Shame, shame! ಅಯ್ಯಯ್ಯೋ ಅಯ್ಯಯ್ಯೋ! ವಿಶ್ವ ವಿಶ್ವದಲ್ಲಿ ಭಾರತ ಹಿಂದೂಸ್ತಾನ ಆಗಿದ್ದು, ಹಿಂದೂಸ್ತಾನದ ಮಾನ ಮರ್ಯಾದೆಯನ್ನ ಅಂಜಿಕೆ ಇಲ್ಲದೆ ನಮ್ಮ ದೇಶಕ್ಕೆ ಅಪಮಾನ ಮಾಡುತ್ತಿರುವ ನರೇಂದ್ರ ಮೋದಿಗೆ ಧಿಕ್ಕಾರ, ಧಿಕ್ಕಾರ!
ಇವತ್ತು ಏನು ಬೆಂಗಳೂರು ದಕ್ಷಿಣ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಇಡೀ ನಾಲ್ಕು ತಾಲೂಕಲ್ಲಿ ಚನ್ನಪಟ್ಟಣ, ರಾಮನಗರ, ಮಾಗಡಿ, ಕನಕಪುರ ನಮ್ಮ ನಾಯಕರುಗಳಾದ ಡಿ ಕೆ ಶಿವಕುಮಾರ್ ಅಣ್ಣವರು, ಡಿ ಕೆ ಸುರೇಶ್ ಅಣ್ಣವರು, ನಮ್ಮ ಎಮ್ ಎಲ್ ಎ ಅವರಾದ ಯೋಗೇಶ್ ಅಣ್ಣವರು, ಇಕ್ಬಾಲ್ ಹುಸೇನ್ ಸಾಹೇಬರು ಹಾಗೂ ಬಾಲಣ್ಣವರ ನೇತೃತ್ವದಲ್ಲಿ ನಮ್ಮ ಜಿಲ್ಲಾ ರಾಜ್ಯ ಅಧ್ಯಕ್ಷರಾದ ಮಂಜುನಾಥ್ ಅವರ ನೇತೃತ್ವದಲ್ಲಿ ಇವತ್ತೇನು ಎಸ್ಪ್ರಿನ್ ಫೈಲ್ಸ್ ಅಂತ ಏನು ಅಮೇರಿಕಾ ಮೂಲದವನು ಒಬ್ಬ ತಲೆ ಹಿಡ್ಕ ವ್ಯಭಿಚಾರಿ, ಚಿಕ್ಕ ಮಕ್ಳುಗಳನ್ನ ಇಟ್ಕೊಂಡು ಒಂದು ಐಲ್ಯಾಂಡಲ್ಲಿ ದೊಡ್ಡ ದೊಡ್ಡ ಉದ್ಯಮಿಗಳು, ರಾಜಕಾರಣಿಗಳನ್ನ ಕರ್ಸ್ಕೊಂಡು ನಾನಾ ಥರ ಮಾಡ್ತಾ ಇದ್ದ, ಅನಾಚಾರನ ಮಾಡ್ತಾ ಇದ್ದ. ಅವ್ರ ಜೊತೆ ನಮ್ಮ ಪ್ರಧಾನಮಂತ್ರಿಗಳಾದ ಮೋದಿಯವ್ರ ಹೆಸರು ಕೇಳಿ ಬಂದಿದೆ. ಇದಕ್ಕೆ ಮೋದಿಯವರು ನಮ್ಮ ಮಾಧ್ಯಮದ ಮುಂದೆ ಬಂದು ಸ್ಪಷ್ಟನೆ ಕೊಡಬೇಕು. ಇವತ್ತು ಇವತ್ತು ಭಾರತದ ಮರ್ಯಾದೆ ಅಂತಾರಾಷ್ಟ್ರೀಯವಾಗಿ ಹರಾಜಾಗ್ತಾ ಇದೆ. ಇನ್ನೊಂದು, ಇವತ್ತು ಏನು ವ್ಯಾಪಾರ ಒಪ್ಪಂದ ಟ್ರಂಪ್ ಜೊತೆ ಮಾಡ್ಕೊಂಡಿದ್ದಾರೆ, ಇದು ಟ್ರಂಪ್ಗೆ ಅನುಕೂಲ ಆಗ್ತಾ ಇದೆ. ಈಗ ಟ್ರಂಪ್ ಹೇಳಿದ್ದಾರೆ, ನಾವು ರಷ್ಯಾದಿಂದ ಆಯಿಲ್ ತರಿಸ್ಕೋತಾ ಇದ್ದೀವಿ, ಪೆಟ್ರೋಲ್ ತರಿಸ್ಕೋತಾ ಇದ್ದೀವಿ, ರಷ್ಯಾ ನಮಗೆ ಡಿಸ್ಕೌಂಟ್ ಬೆಲೆಯಲ್ಲಿ ಪೆಟ್ರೋಲ್ ಕೊಡ್ತಾ ಇದೆ. ಆದರೆ ಇವತ್ತು ಮ ಟ್ರಂಪ್ ಹೇಳ್ತಾರೆ ರಷ್ಯಾದಿಂದ ಭಾರತ ಪೆಟ್ರೋಲ್ ತರಿಸ್ಕೊಳ್ಳಲ್ಲ ಅಂತ, ವೆನ್ಜುವೇಲಾಯಿಂದ ಆಯಿಲ್ನ ತರಿಸ್ಕೋತಾರೆ ಅಂತ ಹೇಳ್ತಾ ಇದ್ದಾರೆ. ಇದನ್ನ ಕೇಂದ್ರ ಸರ್ಕಾರ ಸ್ಪಷ್ಟನೆ ಮಾಡಬೇಕು.
News forty two Kannada.